ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನ ಯಲಹಂಕದ ಅಟ್ಟೂರಿನಲ್ಲಿ ಇರುವ ಅಟ್ಟೂರು ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಇದ್ದೇವೆ. ಈ ಒಂದು ದೇವಸ್ಥಾನಕ್ಕೆ ಬರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇಲ್ಲಿಗೆ ಭೇಟಿ ಕೊಟ್ಟಂತಹ ಸಾಕಷ್ಟು ಭಕ್ತಾದಿಗಳು ಹೇಳ್ತಾ ಇದ್ರು. ಸೊ ಈ ಒಂದು ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟು ಇಲ್ಲಿ ಕೊಡುವಂತಹ ತೀರ್ಥ ಸ್ನಾನವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಕಷ್ಟಗಳು, ಕಾಯಿಲೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾನು ಈಗ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೇನೆ. ಇಲ್ಲಿ ತೀರ್ಥ ಸ್ನಾನ ಬಂದು ಪ್ರತಿದಿನ ಮಾಡುವುದಿಲ್ಲ, ತಿಂಗಳಿಗೆ 2 ಸಲ ಪ್ರದೋಷಗಳು ಅಂತ ಬರುತ್ತೆ. ಸೊ ಆ ಒಂದು ಪ್ರದೋಷಗಳಿದ್ದಾಗ ಮಾತ್ರ ಇಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸುತ್ತಾರೆ. ಮತ್ತು ಈ ಒಂದು ತೀರ್ಥ ಸ್ನಾನಕ್ಕೆ ಯಾವುದೇ ಒಂದು ಚಾರ್ಜನ್ನು ಮಾಡುವುದಿಲ್ಲ. ಸೊ ನೀವು ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆ ಒಳಗಡೆ ಬಂದರೆ ನಿಮಗೆ ಸಾಕಷ್ಟು ರಶ್ ಇರೋಲ್ಲ, ಆದಷ್ಟು ಬೇಗ ನಿಮಗೆ ತೀರ್ಥ ಸ್ನಾನ ಆಗುತ್ತೆ. ಸೊ ಈ ಒಂದು ತೀರ್ಥ ಸ್ನಾನಕ್ಕೆ ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇದ್ದರು. ಸೊ ನಾನು ಹೋದಾಗಲೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದರು. ಮತ್ತು ಈ ತಿಂಗಳು ಅಂದರೆ ಆಗಸ್ಟ್ ತಿಂಗಳಿನಲ್ಲಿ 3 ಪ್ರದೋಷಗಳು ಬಂದಿದ್ದವು. ಸೊ 5,000 ವರ್ಷಗಳಿಗೆ ಒಮ್ಮೆ ಒಂದು ತಿಂಗಳಲ್ಲಿ 3 ಪ್ರದೋಷಗಳು ಬರ್ತಾ ಇದ್ದಾವಂತೆ. ಸೊ ಈ ಒಂದು ಆಗಸ್ಟ್ ತಿಂಗಳಿನ ವಿಶೇಷ ಏನಪ್ಪ ಅಂತಂದರೆ 5,000 ವರ್ಷಗಳ ನಂತರ ಒಂದೇ ತಿಂಗಳಿನಲ್ಲಿ 3 ಪ್ರದೋಷಗಳು ಬಂದಿರುವಂಥದ್ದು. ಸೊ ಮೂರನೇ ಪ್ರದೋಷ ಯಾವಾಗಪ್ಪ ಇರೋದಂದರೆ ಆಗಸ್ಟ್ 31ನೇ ತಾರೀಕಿಗೆ ಇಲ್ಲಿ ಮೂರನೇ ಪ್ರದೋಷ ಇರುತ್ತೆ. ಸೊ ದಯವಿಟ್ಟು ನಿಮಗೇನಾದರೂ ಕಷ್ಟಗಳಿದ್ದರೆ ಅಥವಾ ಕಾಯಿಲೆಗಳಿದ್ದರೆ ಅದಕ್ಕೆ ಪರಿಹಾರ ಹುಡುಕ್ತಾ ಇದ್ದರೆ ನೀವು ಈ ಒಂದು ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟು ಇಲ್ಲಿ ಕೊಡುವಂತಹ ಒಂದು ತೀರ್ಥ ಸ್ನಾನವನ್ನು ಪಡೆದರೆ ಖಂಡಿತ ವಾಸಿಯಾಗುತ್ತೆ ಎನ್ನುವುದು ಇಲ್ಲಿಗೆ ಬರುವಂತಹ ಭಾಳಷ್ಟು ಭಕ್ತಾದಿಗಳ ನಂಬಿಕೆ. ಹಾಗೆ ಇಲ್ಲಿ ತೀರ್ಥ ಸ್ನಾನದ ಜೊತೆಗೆ ಭಕ್ತಾದಿಗಳಿಗೆ ಪ್ರಸಾದವೂ ಸಹ ಇರುತ್ತೆ. ಸೊ ನಿಮಗೆ ಮತ್ತಷ್ಟು ಏನಾದರೂ ಮಾಹಿತಿ ಬೇಕಪ್ಪ ಅಂತಂದರೆ ಈ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಅವರು ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ಇದಕ್ಕಿಂತ ಮುಂಚೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತೀರ್ಥ ಸ್ನಾನ ಮಾಡಿದರೆ ದಯವಿಟ್ಟು ತಮ್ಮ ಒಂದು ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.